ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಚವಳಿಕಾಯಿ ಪಲ್ಯನ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ರೀ. ನಮ್ಮ ಉತ್ತರ ಕರ್ನಾಟಕದೊಳಗೆ ಈ ಚವಳಿಕಾಯಿ ಪಲ್ಯ ಬಹಳ ಸ್ಪೆಷಲ್ ರೀ. ಇದು ರೊಟ್ಟಿಗೆ ಮತ್ತು ಚಪಾತಿಗೆ ಮಸ್ತ್ ಕಾಂಬಿನೇಷನ್ ರೀ. ಇದು ಇದರಿಂದ ನಾವು ಸಂಡ್ಗಿನೂ ಮಾಡ್ತೇವೆ ರೀ, ಚವಳಿಕಾಯಿ ಸಂಡ್ಗಿನ ಮತ್ತು ಚಟ್ನಿನೂ ಮಾಡ್ತೇವೆ ರೀ. ಆ ರೆಸಿಪಿನೂ ನಾನು ನಿಮ್ಮ ಜೊತೆಗೆ ಹಂಚ್ಕೊತೇನೆ ರೀ ಸ್ನೇಹಿತರೆ. ಈಗ ನೋಡಿರಿ, ನಾ ಚವಳಿಕಾಯಿನ ತುಂಬೆಲ್ಲ ತೆಗೆದು ಚೆನ್ನಾಗಿ ಸೋಸ್ಕೊಂಡು ತೊಳೆದಿಟ್ಕೊಂಡಿರೋದು ರೀ. ಈಗ ಇದನ್ನು ಎಣ್ಣೆ ಹಚ್ಚಿ ಹುರ್ಕೊಳಣ ರೀ. ಇದು ನಾವೆಷ್ಟು ಚೆನ್ನಾಗಿ ಹುರಿತೇವೋ ಅಷ್ಟು ಪಲ್ಯ ನಮ್ಮ ರುಚಿ ಆಕತ್ರಿ. ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಇದನ್ನು ಸ್ವಲ್ಪ ಎಣ್ಣೆ ಹಚ್ಚಿ ಚೆನ್ನಾಗಿ ಹುರಿಬೇಕ್ರಿ. ಪೂರ್ತಿ ಹುರಿದಿಂದ ಈ ಥರ ಮ್ಯಾಲೆಲ್ಲ ಕಪ್ ಕಪ್ ಬಂದಂಗೆ ಆಗಿರ್ತಾವ್ರಿ, ಅವಾಗ ಫುಲ್ ಹುರ್ದತಿ ಅಂತಾರೆ. ಈಗ ನಾನು ಅದ ಪಾ ಅವನ್ನೆಲ್ಲ ಹುರಿದಿಂದ ತೆಗೆದಿಟ್ಕೊಂಡು ಈಗ ಅದ ಪಾತ್ರೆ ಒಳಗನ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನಿ ರೀ. ಇದು ಪಲ್ಯಕ್ಕೆ ಒಗ್ಗರಣೆ ಹಾಕಾಕ್ರಿ ಇದು. ಈಗ ಇದಕ್ಕೆ ನಾನು ಸಾಸ್ವೆ ಜೀರಿಗೆ ಹಾಕ್ಕೊಂಡೆ ರೀ, ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕೊತೇನೆ ರೀ. ಇದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಾಕತ್ತೇನೆ ರೀ, ಖಾರ ಪುಡಿ ಹಾಕೊಳಕತ್ತಿಲ್ಲ ರೀ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೋದ್ರಿಂದ ಪಲ್ಯ ಬಹಳ ರುಚಿಯಾಗಿರ್ತೈತೆ ರೀ. ಈಗ ನಾನು ಕರಿಬೇವು ಮತ್ತು ಉಳ್ಳಾಗಡ್ಡಿನ ಹಾಕೊಂಡ್ರಿ. ಈಗ ಇದಕ್ಕೆ ನಾನು ಸ್ವಲ್ಪ ಇಂಗನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೇನೆ ರೀ. ನಾನು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಸ್ವಲ್ಪ ಉಪ್ಪನ್ನು ಹಾಕಿ ಮೂರ ಸಾಮಗ್ರಿಗಳನ್ನು ಹಾಕಿ ತರಿ ತರಿಯಾಗಿ ಪೇಸ್ಟ್ ಮಾಡಿ ಇಟ್ಕೊಂಡೇನಿ ರೀ. ಅದನ್ನು ನಾನು ಈ ಪಲ್ಯಕ್ಕೆ ಇವತ್ತು ಹಾಕಾಕತ್ತೇನೆ ರೀ ಸ್ನೇಹಿತರೆ. ಈ ಥರ ಹಸಿಮೆಣ್ಸಿನ್ಕಾಯಿ ಈ ಥರ ಅಬಡ ಜಬಡ ತಿರುವಿ ಹಾಕೋದ್ರಿಂದ ಭಾಳ ಟೇಸ್ಟಾಗಿರುತ್ತೆ ರೀ ಪಲ್ಯ. ನೀವು ಒಂದ್ಸತಿ ಈ ಥರ ಟ್ರೈ ಮಾಡಿರಿ ಸ್ನೇಹಿತರೆ. ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಹಿಂಗೆ ನಾನು ಉತ್ತರ ಕರ್ನಾಟಕ ಚಾನಲ್ನ ಸಪೋರ್ಟ್ ಮಾಡಿರಿ, ಹೆಚ್ಚು ಜನರಿಗೆ ಶೇರ್ ಮಾಡಿರಿ ಹಾಗೂ ಬೆಳೆಸ್ರಿ, ಆಶೀರ್ವಾದ ಮಾಡಿರಿ. ನೋಡಿರಿ ಸ್ನೇಹಿತರೆ, ನಾನೀಗ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೊಂಡ್ಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕೊಂಡೆ ರೀ. ಅದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಅದಕ್ಕೆ ಅದಕ್ಕೆ ಒಗ್ಗರಣೆಗೆ ನಾನು ಎರಡು ದೊಡ್ಡ ಗಾತ್ರದ ಟೊಮೆಟೊ ಹಣ್ಣನ್ನು ಹೆಚ್ಕೊಂಡಿರೋದನ್ನು ಹಾಕೊಂಡೆ ರೀ. ಈಗ ಇದು ಫುಲ್ ಫ್ರೈ ಆಗ್ಬೇಕ್ರಿ. ಟೊಮೆಟೊ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ಆಮೇಲೆ ಉಳಿದಂತಹ ಸಾಮಗ್ರಿಗಳನ್ನು ಹಾಕೋಣ ರೀ. ಒಗ್ಗರಣೆ ಬೆಂದು ಚೆನ್ನಾಗಿ ಬೆಂದ್ಬಿಟ್ರೆ ಚವಳಿಕಾಯಿ ಅಲ್ಲೇ ಹುರಿದಿರ್ತಾವಲ್ರಿ ನಾವು, ಅದ್ರ ಆಮೇಲೆ ಇದಕ್ಕೆ ಒಗ್ಗರಣೆ ಮ್ಯಾಗ ಸೇರಿಸಿಂದ ಐದರಿಂದ ಹತ್ತು ನಿಮಿಷ ಕುದಿಸೋದು ಸಾಕ್ರಿ, ನಮ್ಮ ಪಲ್ಯ ರೆಡಿ ಆಗಿಬಿಡ್ತೈತ್ರಿ. ನಾನೀಗ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಹಾಕೊಂಡ್ರಿ, ಸ್ವಲ್ಪ ಅರ್ಶಿನ ಪುಡಿ ಹಾಕೊಂಡ್ರಿ, ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಕಾಳಿನ ಪುಡಿ ಹಾಕೊಂಡನ್ರಿ, ಸ್ವಲ್ಪ ಜೀರಿಗೆ ಪುಡಿ ಹಾಕೊಂಡಾನಿ. ಈಗ ಇದಕ್ಕನ ಸ್ವಲ್ಪ ನಾನು ಇದು ಗರಂ ಮಸಾಲ ಹಾಕಾಕತ್ತೇನೆ ರೀ. M T R garam masala use ಮಾಡೇನಿ ರೀ ನಾನು ಇದಕ್ಕೆ. ಇದು ಹಾಕೋದ್ರಿಂದ ಭಾಳ ಟೇಸ್ಟಾಗಿರುತ್ತೆ ರೀ ನಮ್ಮ ಪಲ್ಯ. ನೀವು ಈ ಥರ ಒಂದು ಸತಿ ಟ್ರೈ ಮಾಡಿರಿ. ಈಗ ನೋಡಿರಿ, ಚೆನ್ನಾಗಿ ನಮ್ಮ ಒಗ್ಗರಣೆ ಎಲ್ಲ ಎಣ್ಣೆ ಒಳಗೆ ಫ್ರೈ ಆಗಿಂದ ನಾನು ಹುರಿದಂತಹ ಚವಳಿಕಾಯನ್ನು ಇದಕ್ಕೆ ಹಾಕೊತೇನೆ ರೀ. ಚವಳಿಕಾಯಿ ಹಾಕೊಂಡಿಂದ ನಮ್ಮ ಪಲ್ಯ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಪಲ್ಯಗಳ ಪುಡಿ ಇರ್ತಾವಲ್ಲ ರೀ, ಗುರಳಿನ ಪುಡಿ, ಮತ್ತು ಪಲ್ಯದ ಪುಡಿ ಅವೆರಡನ್ನು ಸೇರಿಸಿ ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಕುದಿಸ್ಬಿಟ್ರೆ ನಮ್ಮ ಪಲ್ಯ ಸುಲಭವಾಗಿ ರೆಡಿ ಆಗಿಬಿಡ್ತೈತಿ. ಸ್ನೇಹಿತರೆ, ನನ್ನ ಉತ್ತರ ಕರ್ನಾಟಕದ ಎಲ್ಲ ರೆಸಿಪಿಗಳು ನಿಮ್ಗೆ ಇಷ್ಟ ಆಗ್ತೈತಿ ಅಂತ ನಾನು ತಿಳ್ಕೊಂಡನ್ರಿ. ಹಂಗಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹೊಸದಾಗೆ ಮಾಡಿ ನೋಡೋರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ಪಲ್ಯ ರೆಸಿಪಿ ಈ ರುಚಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸೋದು ಮಾತ್ರ ಮರಿಬೇಡ್ರಿ. ಈಗ ನೋಡಿರಿ, ನಾನು ಮೊದಲಿಗೆ ಮಾಡಿ ಮನೆಯಲ್ಲೇ ಮಾಡಿಟ್ಕೊಂಡಿರೋಂಥ ಪಲ್ಯಗಳ ಪುಡಿ ಹಾಕೊಂಡ್ರಿ. ಈಗಿದು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಗುರಳ್ ಪುಡಿ ರೀ. ಎಲ್ಲ ಪಲ್ಯಕ್ಕೂ ನಾವು ಯೂಸ್ ಮಾಡೋ ಅಂತಹ ಗುರಳಿನ ಪುಡಿ ರೀ. ಈ ಪುಡಿ ಇವೆರಡು ಇಲ್ಲದೆ ನಮ್ಮ ಪಲ್ಯ ಆಗಂಗೆ ಇಲ್ರಿ. ಇವು ಇವೆರಡು ಹಾಕಿದ ಮೇಲೆ ನಾನು ಸ್ವಲ್ಪ ರುಚಿಯಾಗಿ ಬೆಲ್ಲ ಹಾಕೊತಾನೆ ರೀ. ಬೆಲ್ಲ ಹಾಕೋದ್ರಿಂದ ಪಲ್ಯ ಭಾಳ ಟೇಸ್ಟಾಗಿರುತ್ತೆ ರೀ. ಈಗ ನಾನು ಬೆಲ್ಲ ಹಾಕೊಂಡ್ಮೇಲೆ ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ನಮಗೆ ಎಷ್ಟು ರಸ ಬೇಕೋ ಅಥವಾ ಎಷ್ಟು ತಿಳು ಬೇಕೋ ಅದನ್ನು ನೋಡಿಕೊಂಡು ನಾವು ನೀರು ಹಾಕೋಬೋದು. ನಾ ಇಷ್ಟು ಗಟ್ಟಿಯಾಗಿರಲಿ ಅಂತಂದು ಅರ್ಧ ಲೋಟ ನೀರು ಹಾಕೊಂಡೀನಿ. ಇದು ಹಾಕೊಂಡಿಂದ ಚೆನ್ನಾಗಿ ಒಂದು ಸತಿ ಪಳಪಳ ಅಂತ ಕುದಿಸ್ಕೊತಾನೆ ರೀ. ಈಗ ಕುದ್ದಿಂದ ನಮ್ಮ ಪಲ್ಯ ಎಷ್ಟು ಸುಲಭವಾಗಿ ರುಚಿಯಾಗಿ ರೆಡಿ ಆಗೈತೆ ನೋಡಿರಿ ಸ್ನೇಹಿತರೆ. ಈಗ ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಸರ್ವಿಂಗ್ ಬೌಲ್ ಒಳಗೆ ತೆಗೆದುಬಿಟ್ರಿ. ರೊಟ್ಟಿ, ಚಪಾತಿ ಮತ್ತು ಇದು ದೋಸೆಗೂ ಹಚ್ಕೊಂಡು ತಿನ್ಬೋದು ರೀ. ಭಾಳ ಮಸ್ತ್ ಕಾಂಬಿನೇಷನ್ ರೀ. ಒಂದು ಸತಿ ನೀವು ಟ್ರೈ ಮಾಡಿರಿ ಈ ಚವಳಿಕಾಯಿ ಪಲ್ಯನ. ಇದಕ್ಕೂ ಸಣ್ಣಗೂ ಹೆಚ್ಚು ಮಾಡ್ಬೋದು ರೀ. ನಾನು ಇದನ್ನು ಸೋಸಿರೋದ್ರಿಂದ ಇದು ದೊಡ್ಡ ದೊಡ್ಡದಾಗಿರೋದ್ರಿ. ನೀವು ಹೆಚ್ಚು ಮಾಡಿದ್ರೂ ಟೇಸ್ಟಾಗಿರುತ್ತೆ ರೀ ಸ್ನೇಹಿತರೆ. ನೋಡಿರಿ, ಈಗ ನಮ್ಮ ರುಚಿಕರವಾದ ಆರೋಗ್ಯಕರವಾದ ಉತ್ತರ ಕರ್ನಾಟಕ ಸ್ಪೆಷಲ್ ಚವಳಿಕಾಯಿ ಪಲ್ಯ ರೆಡಿ ಆಯಿತು ಅಂತ. ನೀವು ಟೊಮೆಟೊ ಬೇಡ ಅಂದ್ರೆ ಸ್ಕಿಪ್ ಮಾಡಿ ಹುಣಸೆಹಣ್ಣನ್ನು ಕೂಡ ಹಾಕೋಬೋದು ರೀ. ಇನ್ನೊಂದು ಉತ್ತರ ಕರ್ನಾಟಕದ ಅಡುಗೆಯೊಂದಿಗೆ ಭೇಟಿಯಾಗೋಣ್ರಿ ಸ್ನೇಹಿತರೆ. ಅಲ್ಲಿಯವರೆಗೂ ನಮಸ್ಕಾರ.